ನೋಡ್ರಿ, ಕಾಂಗ್ರೆಸ್ ಪಾರ್ಟಿಯಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ, ಆಲ್ is not well ಅನ್ನೋದು ಭಾಳ ಸ್ಪಷ್ಟವಾಗಿ ಪ್ರೂವ್ ಆಗ್ತಾ ಇದೆ. ಅವ್ರೇನು ರಾಜಣ್ಣ ಅವ್ರು ಹೇಳಿದ್ರು, ಆ ರಾಜಣ್ಣ ಅವರು ಹೇಳಿದ್ದು ಸ್ವಲ್ಪ ಸೆಪ್ಟೆಂಬರ್ ಕ್ರಾಂತಿ ಇಲ್ಲ, ಅದು ಮೋಸ್ಟ್ಲಿ ಅಕ್ಟೋಬರ್ ನವಂಬರ್ಗೆ ಮುಂದೋಗ್ಯದು ಕಾಣ್ತದೆ. ಹಾಗಾಗಿ ಇದ್ರೊಳಗೆ ಯತೀಂದ್ರ ಹೇಳಿಕೆ ಕೊಡ್ತಾರಂದ್ರೆ ಅರ್ಥ ಏನಿದೆ ಅಂದ್ರೆ, ಸಿದ್ದರಾಮಯ್ಯನವರೇ ಹೇಳಿಕೆ ಕೊಡಿಸ್ತಾ ಇದ್ದಾರೆ. ನನ್ನ ಕೈ ಹಚ್ಚಿದ್ರೆ DK ಶಿವಕುಮಾರ್ನಂತೂ ನಾವು ಮಾಡಿಸ್ಕೊಡೋದಿಲ್ಲ, ನೀವು ಕೈ ಹಚ್ಚೋದಾದ್ರೆ ಹಚ್ಚಿ ನೋಡ್ರಿ ಅಂತ ತಿಳ್ಕೊಂಡು ಹೈಕಮಾಂಡಕ್ಕೆ ಚಾಲೆಂಜ್ ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಕಾಂಗ್ರೆಸ್ ಪಾರ್ಟಿಯ ಸರ್ಕಾರದಲ್ಲಿ ಮೊದಲನೇದು ಆರ್ಥಿಕವಾಗಿ ಅತ್ಯಂತ ಕೆಟ್ಟ ಸ್ಥಿತಿಯೊಳಗಿದ್ದಾರೆ, ಆಡಳಿತಾತ್ಮಕವಾಗಿ ಅಧೋಗತಿಗಿಳಿದಿದೆ. ಇದರ ಜೊತೆಗೆ ಇದೊಂದು ರಾಜಕೀಯ ಅಸ್ಥಿರತೆ, ಕರ್ನಾಟಕ ಭಾಳಷ್ಟು ಹಿಂದಕ್ಕೆ ಹೋಗ್ತಾ ಇದೆ. ನೀವು ಏನಾರೇ ಮಾಡಿರಿ ನಿಮ್ಮ ಪಾರ್ಟಿಯೊಳಗೆ, ಅದು that is your lookout. But basically ಒಂದು ಒಳ್ಳೆಯ ಅಡ್ಮಿನಿಸ್ಟ್ರೇಷನ್ ಕೊಡೋದು ಕರ್ನಾಟಕ ಬೈ ಭಾಳಷ್ಟು ಮೊದಲಿಂದ by culture it is a progressive state, by culture it is a state where economic development is always good. ನಿಮ್ಮ ದರಿದ್ರ ಆಡಳಿತದಿಂದಾಗಿ ಈ ರೀತಿಯ ಸ್ಥಿತಿಯನ್ನು ತರಬೇಡ್ರಿ.
ಸರ್, ಇದರ ನಡುವೆ ಪ್ರಿಯಾಂಕ ಖರ್ಗೆ DCM ಹುದ್ದೆ ಕೊಡ್ಬೇಕು ಅಂತ ನೀವು ಆಗ್ಬಾರ್ದು.
ಹೇಳಿದ್ನಲ್ಲ, ಒಬ್ರಿಗೊಬ್ಬರು ಇವ್ರಿಗೆ DCM, ಅವ್ರಿಗೆ CM, ಅವ್ರಿಗೆ DCM, ಇವ್ರಿಗೆ DCM, ಏನು ಹೇಳೋದು ಇದು? ನಾವು ಭಾಳ ಸ್ಪಷ್ಟವಾಗಿ ಹಿಂದೆ ಹೇಳಿದ್ವಿ, ನಿಮ್ಗೆ 5 ವರ್ಷಕ್ಕೆ ಆಡಳಿತ ಕೊಟ್ರೆ ಸರಿಯಾಗಿ ಆಡಳಿತ ನಡೆಸ್ರಿ. ಸೊ ಇದು ತಮ್ಮ ವೈಫಲ್ಯತೆಯನ್ನು ಮುಚ್ಚಾಕ್ಲಿಕ್ಕೆ ಈಗ ಮೀಡಿಯಾದಾಗೂ ಏನಾಗ್ತದ, ಗುಂಡಿಗಳ ಚರ್ಚೆ ಆಗೋದಿಲ್ಲ. ಮೀಡಿಯಾ ಅಂದ್ರೆ ನ್ಯಾಚುರಲಿ ನೀವು ಯಾವ್ದು ಪೊಲಿಟಿಕಲಿ ಹಾಟ್ ಕೇಕ್ ಇರ್ತದೆ ಅದನ್ನು ನೀವು ತಗೊಳ್ತೀರಿ. ಹಾಗಾಗಿ ಬೇರೆ ಏನು ಚರ್ಚೆ, ಈ ಥರದ್ದು ಚರ್ಚೆಗಳ ಡೈವರ್ಷನ್ನು, ವಿಷಯನ ವಿಷಯಾಂತರ ಮಾಡೋದು, ಆ ನಂತರ ಯಾವುದೇ ಅಭಿವೃದ್ಧಿ ಆಗಲಾರದಂತೆ ಬಾಯಿಗೆ ಬಂದಾಗ ಮಾತಾಡ್ಕೋತ ಹೋಗೋದು ಕಾಂಗ್ರೆಸ್ ಪಾರ್ಟಿಯ ಒಂದು ನೀತಿಯಾಗಿದೆ. Thank you.
ಭಾಗದಲ್ಲಿನೂ ನೇಮಕಾತಿ ಇನ್ನೂ ಆಗಿಲ್ಲ.
ನೋಡ್ರಿ, ನೇಮಕಾತಿಗಳನ್ನು ಅವ್ರು ಮಾಡ್ತಾ ಇಲ್ಲ ಅನ್ನೋದು ಇದು ಭಾಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತದ. ಯಾಕಂದರೆ ದುಡ್ಡಿಲ್ಲ ಅವ್ರ ಹತ್ರ. ಆರ್ಥಿಕವಾಗಿ ದಿವಾಳಿ ಎದ್ದಂಥ ಒಂದು ಸರ್ಕಾರ ಹೆಂಗೆ ನೇಮಕ ಮಾಡ್ತಾರೆ? ಕರ್ನಾಟಕ ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಎದ್ದಿದೆ. ಹಾಗಾಗಿ ಸಿದ್ದರಾಮಯ್ಯನವರಾಯಿತು, ಅವರ ಮಂತ್ರಿಮಂಡಲದ ಸದಸ್ಯರು ಮತ್ತು ಕಾಂಗ್ರೆಸ್ ಪಾರ್ಟಿ ಅವರಿಗೆ ಬೇಸಿಕ್ ಎಟಿಕೆಟ್ಸು ಇಲ್ಲ. ದುರ್ದೈವದಿಂದ ಸಿದ್ದರಾಮಯ್ಯನವ್ರಿಗೆ ಈ ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡಿಸಿದವರು, ಈ ಥರ ಎಲ್ಲ ಹೆಗ್ಗಳಿಕೆಯನ್ನು ಅವ್ರು ಹೇಳ್ಕೋತಾರೆ. ಒಂದು ಸ್ವಲ್ಪ ಸಾರ್ವಜನಿಕ ಜೀವನದ ಒಂದು ಎಟಿಕೆಟ್ಸ್ ಇರ್ಬೇಕಲ್ಲ ಇವರಿಗೆ, ಒಂದು ಮಿನಿಮಮ್ ನಡವಳಿಕೆ ಗೊತ್ತಿರ್ಬೇಕಲ್ಲ. ಯಾರಿಗೆ ಬೇಕಾದವ್ರಿಗೆ ಏಕವಚನದಾಗ ಮಾತಾಡೋದು.
ರಾಷ್ಟ್ರಪತಿಗಳಿಗೆ ಏಕವಚನದಾಗ ಮಾತಾಡಿದ್ರು. ಒಬ್ಬ ಮಹಿಳಾ ಟ್ರೈಬಲ್ ರಾಷ್ಟ್ರಪತಿ ಏಕವಚನದಾಗ ಮಾತಾಡಿದ್ರು. ಏ ನಂದು ಗ್ರಾಮ್ಯ ಭಾಷೆಪ್ಪ ಅಂತಾರೆ. ಸೋನಿಯಾ ಗಾಂಧಿಗೆ ಮಾತಾಡ್ರಿ ಹಿಂಗ? ಸೋನಿಯಾ ಗಾಂಧಿ ಅವರಿಗೆ ಈ ರೀತಿ ಏಕವಚನದಾಗ ಮಾತಾಡ್ರಿ. ಎರಡನೇ ದಿವಸ ಮುಖ್ಯಮಂತ್ರಿ ಇರೋದಿಲ್ಲ. ವೀರೇಂದ್ರ ಪಾಟೀಲ್ ಅವರು ಇವರು ಹೇಳಿದ ಕೆಲವು, ರಾಜೀವ್ ಗಾಂಧಿ ಆ ಟೈಮ್ದಲ್ಲಿ ಹೇಳಿದಂಥ ಕೆಲವು ತಪ್ಪು ಸಂಗತಿಗಳನ್ನು ಮಾಡಲಿಕ್ಕೆ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕೆ ಏರ್ಪೋರ್ಟ್ನಲ್ಲಿ ಕಿತ್ತೋಗೋದು ಹೋಗಿದ್ರು ಅವರು. ಕಾಂಗ್ರೆಸ್ ಪಾರ್ಟಿಯ ದರ್ಬಾರಿದೆ ಅದು. ನೀವು ರಾಷ್ಟ್ರಪತಿಗೆ ಏಕವಚನದಾಗ ಮಾತಾಡ್ತೀರಿ, ಪ್ರಧಾನಮಂತ್ರಿಗೆ ಏಕವಚನದಾಗ ಮಾತಾಡ್ತೀರಿ. ನೀವೇನು ಅಂದ್ಕೊಂಡ್ರಿ ನಿಮ್ಮನ್ನು? ಕಾಂಗ್ರೆಸ್ ಪಾರ್ಟಿ ನಿಮ್ಮನ್ನು ಮೂಲೆ ಕೂಡಿಸಿದಾರೆ. ಇಡೀ ಕರ್ನಾಟಕದಲ್ಲಿ ಒಂದು ಬಂದಿರಂತ ಏನು ಬೇಕಾದ್ ಮಾಡಿ ನೀವು. ತೇಜಸ್ವಿ ಸೂರ್ಯಾಗ ನಿಮ್ಗಿಂತ ನೀವು ತೇಜಸ್ವಿ ಸೂರ್ಯಾಗ ಏನು ಶಬ್ದ ಮಾತಾಡಿದ್ರಲ್ಲ ಅದಕ್ಕಿಂತ ಕೆಟ್ಟದಾಗಿ ಟೀಕೆ ಮಾಡ್ಲಿಕ್ಕೆ ನನಗೆ ಬರ್ತದೆ. ನಿಮಗಷ್ಟ ಶಬ್ದ ಭಂಡಾರ ಇದೆ ಅಥವಾ ಮಾತಾಡ್ಲಿಕ್ಕೆ ಬರ್ತದೆ ಅಂತ ಅಂದ್ಕೋಬೇಡ್ರಿ. ಆದ್ರೆ ಆ ಕಲ್ಚರ್ದವ್ ನಾನಲ್ಲ. ಏನು ಮಾತಾಡ್ತೀರಿ ನೀವು? ಒಬ್ಬ ಯುವ ಸಂಸತ್ ಸದಸ್ಯ, ನೀವು ಒಬ್ಬ ಮುಖ್ಯಮಂತ್ರಿ, 2 ಬಾರಿ ಮುಖ್ಯಮಂತ್ರಿ ಆಗಿದ್ದೀರಿ, 2 ಬಾರಿ ಅಪೋಸಿಷನ್ ಲೀಡರ್ ಆಗಿದ್ದೀರಿ. ನೀವು ಈ ಕೈಲೇ ಆಗದವೆಲ್ಲ ಮೈಯೆಲ್ಲ ಪರಿಚಿಕೊಂಡ ಕುಣಿಲಿಕ್ಕಾಗಲಾರ್ದವ್ ನೆಲ ಡೊಂಕ ಅನ್ನುವಂಥ ಸ್ಥಿತಿಯೊಳಗೆ ಸಿದ್ದರಾಮಯ್ಯನವರು ನೀವು ಇದ್ದೀರಿ. ಇವತ್ತು ಕೇಂದ್ರ ಸರ್ಕಾರದ ಬಗ್ಗೆ ಆರೋಪ ಮಾಡ್ತೀರಿ. ನಾ ಹಿಂದೂ ಹೇಳಿದ್ದೀನಿ, 2004ರಿಂದ 2014ರಾಗ ಕರ್ನಾಟಕದ ಟ್ಯಾಕ್ಸ್ ಡೆವಲ್ಯೂಷನ್ ಎಷ್ಟಿತ್ತು ಅವ್ರ ಕಾಲದಾಗ? 2004ರಿಂದ 14ರಲ್ಲಿ 81,795 ಕೋಟಿ ರೂಪಾಯಿ. 2014ರಿಂದ 2024 ನಮ್ಮ ಕಾಲದಲ್ಲಿ ಟ್ಯಾಕ್ಸ್ ಡೆವಲ್ಯೂಷನ್ನು 2,93,000, 2 ಲಕ್ಷ. ದೇಶಾದ್ಯಂತ ಇವತ್ತು 40 ಕೇಂದ್ರಗಳಲ್ಲಿ ರೋಜ್ಗಾರ್ ಮೇಳ ಅಂದ್ರೆ ನೇಮಕಾತಿ ಪತ್ರಗಳ ವಿತರಣೆ ಇವತ್ತು ದೇಶಾದ್ಯಂತ ನಡೀತಾ ಇದೆ. ಕರ್ನಾಟಕದಲ್ಲಿ ಬೆಂಗಳೂರು ಮತ್ತು ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ, ಮೈಸೂರದಲ್ಲಿ ನಡೀತಾ ಇದೆ. ಈ ಎಲ್ಲ ಸೇರಿ ಇವತ್ತು 51,000 ಜನಕ್ಕೆ ನೇಮಕಾತಿ ಪತ್ರಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. ಇಲ್ಲಿವರೆಗೆ 10 ಲಕ್ಷಕ್ಕಿಂತ ಹೆಚ್ಚು, ನಾನು ಅಲ್ಲಿ ಹೇಳ್ಬೇಕಾರೆ ಫಿಗರ್ ತಪ್ಪು ಹೇಳಿದ್ದೇನೆ, 10 ಲಕ್ಷಕ್ಕಿಂತ ಹೆಚ್ಚು ನೇಮಕಾತಿ ಪತ್ರಗಳನ್ನು ನಾವು ವಿತರಣೆಯನ್ನು ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಮಾಡಿದ್ದೇವೆ. ಇದು ಕೇವಲ ಒಂದು ನೌಕರಿ ಕೊಡೋದು, ನೌಕರಿ ನೀಡೋದು ಅಲ್ಲ, ಇದರಲ್ಲಿ ಆಮೂಲಾಗ್ರವಾದಂಥ ಪರಿವರ್ತನೆಯನ್ನು ನಾವು ತಂದಿದ್ದೇವೆ.
ನಾವು ಆಮೂಲಾಗ್ರವಾದಂಥ ಒಂದು ಪರಿವರ್ತನೆಯನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಇವತ್ತು ತರಲಾಗಿದೆ. ಏನು ಆಮೂಲಾಗ್ರ ಪರಿವರ್ತನೆ? ಮೊದಲನೇದಾಗಿ ಯಾವುದೇ ಡಿಪಾರ್ಟ್ಮೆಂಟ್ನಲ್ಲಿ, ಈಗ ನಾನು ಕಳೆದ ಬಾರಿ ಕೋಲ್ ಆ್ಯಂಡ್ ಮೈನ್ಸ್ ಡಿಪಾರ್ಟ್ಮೆಂಟ್ ನೋಡ್ತಾ ಇದ್ದೆ. ನಮ್ಮ PSUಗಳು ಸೇರಿದಂತೆ ಎಷ್ಟು ವೇಕೆನ್ಸಿ ಖಾಲಿ ಆಗ್ತವೆ, ಎಷ್ಟು ವೇಕೆನ್ಸಿ ಖಾಲಿ ಇದ್ದಾವೆ ಮತ್ತು ಅದನ್ನು ತುಂಬೋದು ಅವಶ್ಯಕತೆ ಇದೆಯಾ ಇಲ್ಲ ಅಂತಂದರೆ ಅದಕ್ಕೆ ಸಂಬಂಧಿಸಿದಂಥ ಕ್ರಮಗಳು ತುಂಬಬೇಕು ಅಂತಂದರೆ ವಿದಿನ್ ಟೈಮ್ ಲಿಮಿಟ್ ತುಂಬಬೇಕು. ಯಾವುದೇ ರೀತಿಯಲ್ಲಿ ಅದನ್ನು ಡಿಲೇ ಮಾಡುವಂಥ ಪ್ರಶ್ನೆ ಇಲ್ಲ. ಮತ್ತು ಎಲ್ಲ ರೀತಿಯ ವಿವೇಚನಾ ಅಧಿಕಾರವನ್ನು ಅಂದರೆ ಡಿಸ್ಕ್ರಿಷನರಿ ಪವರ್ ತೆಗೆದುಹಾಕಿದ್ದಾರೆ. ಸಾಮಾನ್ಯ ಪೋಸ್ಟ್ಗಳಿಗೆ ಇಂಟರ್ವ್ಯೂ ಇಲ್ಲ, ನೋ ಇಂಟರ್ವ್ಯೂ. ಇವತ್ತೇನು ಬಂದಿದ್ದಾರೆ, ಎಕ್ಸಾಮು ಆ್ಯಂಡ್ ಡೈರೆಕ್ಟ್ಲಿ ನೇಮಕಾತಿ ಪತ್ರ. ಎಲ್ಲಿ ನೇರ ನೇಮಕಾತಿ ಏನು ಮಾಡ್ತಾರೆ ಅಲ್ಲಿ ಪ್ಯೂರ್ಲಿ ಕ್ವಾಲಿಫೈಯಿಂಗ್ ಎಕ್ಸಾಮ್ ಏನಿರ್ತದೆ, ಅಂದರೆ ಬಿ ಕಾಮ್ದವ್ರು ಇದ್ದಾರೆ, ಬಿ ಕಾಮ್ದವ್ರು ಯಾರು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಾರ. ಇದರ ಜೊತೆಗೆ ಕಾಂಪ್ಲಯನ್ಸಸ್, ಈ ಸರ್ಟಿಫಿಕೇಟು ಬದ್ಧ ಜೆರಾಕ್ಸ್ ಮಾಡಿ ಇದಕ್ಕೆ ಗೆಸ್ಟೆಡ್ ಆಫೀಸರ್ ಸಹಿ ಮಾಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು, ಅದು ಯಾವುದೂ ಇಲ್ಲ. ಮತ್ತು ಒಂದೇ ಪರೀಕ್ಷೆ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ, ಎಲ್ಲ ಡಿಪಾರ್ಟ್ಮೆಂಟ್ ಅಲಗ್ ಅಲಗ್ ಪರೀಕ್ಷೆ ಮಾಡೋದು ಪ್ರಶ್ನೆ ಇಲ್ಲ. ಈ ರೀತಿ ಹಲವಾರು ಪರಿವರ್ತನೆಯೊಂದಿಗೆ, ಅಂದರೆ ಇದೊಂದು ಏನೋ ಒಂದು ನೇಮಕಾತಿ ಪತ್ರ ವಿತರಣೆ ಮಾಡ್ತಾರೆ ಹಂಗಲ್ಲ ಇದು. It is a consolidated effort. Almost 1, 1.5, maximum 2 ತಿಂಗಳ ಅವಧಿಯಲ್ಲಿ ಇಡೀ ದೇಶಾದ್ಯಂತ ಇದೊಂದು ಭಾರಿ ಒಂದು 2,93,000 ಕೋಟಿ ಟ್ಯಾಕ್ಸ್ ಡೆವಲ್ಯೂಷನ್, 273% ಜಾಸ್ತಿ ಆಗ್ಯದ. ಮತ್ತು ಗ್ರ್ಯಾಂಟಿನೇಡ್ ಆವಾಗ ಗ್ರ್ಯಾಂಟಿನೇಡು ಸುಮಾರು 51,000 ಕೋಟಿ ಇದ್ದಿದ್ದು ನಾವೀಗ 3 ಲಕ್ಷ ಕೋಟಿ ರೂಪಾಯಿ ಕೊಡ್ತಾ ಇದ್ವಿ. ಇದರ ಜೊತೆಗೆ ಗ್ರ್ಯಾಂಟಿನೇಡ್ 2014ರಲ್ಲಿ 10 ವರ್ಷಗಳಲ್ಲಿ 60,000 ಕೋಟಿ ಕೊಟ್ಟಿದ್ದರು. ಈಗ 2,39,000 ಕೋಟಿ ಕೊಟ್ಟು ನಾವು 10 ವರ್ಷದ, ಈಗ 11ನೇ ವರ್ಷದ ಹೇಳಿಲ್ಲ. ಮತ್ತು 25-26ನೇ ಸಾಲಿನಲ್ಲಿ ಒಟ್ಟು ಇಲ್ಲಿವರೆಗೆ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರದಿಂದ 16,000 ಕೋಟಿ ರೂಪಾಯಿ ಕೊಟ್ಟಿದ್ದು. ಇದರಲ್ಲಿ ಗ್ರಾಂಟಿನೇಡು 2.5 lakh 56 lakh crores.
ಇದು ಯಾರು ಮಾಡ್ತಾರೆ? ಫೈನಾನ್ಸ್ ಕಮಿಷನ್ದವರು. ಫೈನಾನ್ಸ್ ಕಮಿಷನ್ ನಾವು ಬಂದ ಮೇಲೆ ಆಡಿದ್ದ ಅಥವಾ ನೆಹರು ಕಾಲದಿಂದ ಇದ್ದ ಇದು? ಮತ್ತು ಇದರಲ್ಲಿ ಸುಳ್ಳು ಏನು ಹೇಳ್ತಾರೆ? ಫೈನಾನ್ಸ್ ಕಮಿಷನ್ದವರು 5,000 ಕೋಟಿ ರೂಪಾಯಿ ಅಡಿಷನಲ್ ಹಾಕ್ಲಿಕ್ಕೆ ರೆಕಮೆಂಡೇಶನ್. ಎಲ್ಲಿತ್ತು recommendation? There is no recommendation. ಜನಕ್ಕೆ ಸುಳ್ಳು ಹೇಳುವಂಥ ಒಬ್ಬ ನಿರ್ಲಜ್ಜ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಈ ತಮ್ಮ ಆಮೇಲಿಂದ ಇದರ ಜೊತೆಗೆ ಅವರೇನೋ ಒಂದು ಫಿಗರ್ ಹೇಳ್ತಾರೆ, ನಮ್ಗೆ 11,000 ಕೋಟಿ ಬರಬೇಕಾಗಿತ್ತು ಅಂಥೇಳಿ. 11,641 ಕೋಟಿ ರೂಪಾಯಿಯನ್ನು 50 ವರ್ಷದವರೆಗೆ ಬಡ್ಡಿ ರಹಿತ ವಿತೌಟ್ ಇಂಟ್ರೆಸ್ಟ್ ಅವರಿಗೆ ದುಡ್ಡು ಕೊಟ್ಟಿದೆ 50 ವರ್ಷದವರೆಗೆ. 50 ವರ್ಷದ ನಂತರಂತೂ ನೀವು ಸಿದ್ದರಾಮಯ್ಯ ಇರುವುದಿಲ್ಲ. ಈ 11,641 ಕೋಟಿ ರೂಪಾಯಿಯನ್ನು ನೀವು ಖರ್ಚು ಮಾಡ್ಬೇಕಲ್ಲ, ನೀವು ಇನ್ಫ್ರಾಸ್ಟ್ರಕ್ಚರ್ ಖರ್ಚು ಮಾಡೋದು ಕೊಟ್ಟಿವಿ, ನಿಮ್ಗೇನು ಮಾಡಿರಿ ಇನ್ಫ್ರಾಸ್ಟ್ರಕ್ಚರ್ ನೀವು? ಇದರ ಜೊತೆಗೆ ನಾವು 7,000 ಕೋಟಿ ರೂಪಾಯಿ, 7,000 ಕಿಲೋಮೀಟರ್ ಅಡಿಷನಲ್ ರಸ್ತೆಯನ್ನು ಕಳೆದ 10 ವರ್ಷದೊಳಗೆ ಮಾಡಿದ್ವಿ. ನಿಮ್ಮ 60 ವರ್ಷದ ಕಾಂಗ್ರೆಸ್ ಟೈಮ್ದಲ್ಲಿ 6,000 ಕಿಲೋಮೀಟರ್ನು 3,000 ಕಿಲೋಮೀಟ್ರು ಆಗಿರಲಿಲ್ಲ ನ್ಯಾಷನಲ್ ಹೈವೇ. ಆನಂತರ ಈಗೇನು 11,641 ಕೋಟಿ ರೂಪಾಯಿ ನಾವು 50 ವರ್ಷ ಬಡ್ಡಿ ರಹಿತ ಸಾಲ ಕೊಟ್ಟಿವಿ. ಅದರೊಳಗೆ ಅದರದ್ದು ಸಂಪೂರ್ಣ ಬಡ್ಡಿಯ ಒಂದು ತುಂಬುವ ವ್ಯವಸ್ಥೆಯನ್ನು, ಇಂಟ್ರೆಸ್ಟ್ ತುಂಬುವ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಆನಂತರ ಹಣಕಾಸು ಆಯೋಗಗಳು ಕಾಲ ಕಾಲಕ್ಕೆ ರೆಕಮೆಂಡೇಶನ್ ಮಾಡ್ತಾವೆ. ಅದರಲ್ಲಿ 12ನೇ ಹಣಕಾಸು ಆಯೋಗ ಇವ್ರ ಕಾಲದಾಗ 30.5% ಕೊಟ್ಟಿತ್ತು. ಆವಾಗೂ ಹಣಕಾಸು ಆಯೋಗಗಳು ಜಾಸ್ತಿ ರೆಕಮೆಂಡ್ ಮಾಡಿದ್ದು, ಇವರು ಆಯೋಗ ಕಾಂಗ್ರೆಸ್ದವರು ಕೊಡೋದಿಲ್ಲ ಅಂತ ಹೇಳಿದ್ರೆ. 13ನೇ ಹಣಕಾಸು ಆಯೋಗ 32%, 14ನೇ ಹಣಕಾಸು ಆಯೋಗ 42% ನಾವು ಒಪ್ಕೊಂಡಿವಿ ಅದನ್ನು. 15ನೇ ಹಣಕಾಸು ಆಯೋಗ 41%, ಇದನ್ನು ನಾವು ಒಪ್ಕೊಂಡಿವಿ. ಜಮ್ಮು ಕಾಶ್ಮೀರದಲ್ಲಿ ಹೊಸ ಕೇಂದ್ರಾಡಳಿತ ಪ್ರದೇಶ ಮಾಡಿದ್ದರಿಂದ ಅದು 42% 41% ಕುಳಿತು. ಈ ಎಲ್ಲ ಸಂಗತಿ ಹೇಳೋದು ಬಿಟ್ಟು ನಿಮಗೆ ಗುಂಡಿ ಮುಚ್ಚಲಿಕ್ಕಾಗಿಲ್ಲ. 350 ಕೋಟಿ ರೂಪಾಯಿ ನಮ್ಮ ಮಹಾನಗರ ಪಾಲಿಕೆಗೆ ನೀವು ಸ್ಯಾಲ್ರಿ ಅಕೌಂಟ್ ಅಂತ ಕೊಡ್ಬೇಕು. ನೀವು ಸ್ಯಾಲ್ರಿ ಅಕೌಂಟ್ ಜವಾಬ್ದಾರಿ ಯಾರ್ದು? ಆಕ್ಟ್ರೈ ಹೋದ ನಂತರ ರಾಜ್ಯ ಸರ್ಕಾರದ.
ತಿಂಗಳ 7 ಕೋಟಿ ರೂಪಾಯಿ ಇಲ್ಲಿಂದನೇ ಮಾಡ್ತಾರೆ.
ಪ್ರತಿ ತಿಂಗಳ 7 ಕೋಟಿ ರೂಪಾಯಿ ಇಲ್ಲಿಂದ ಮಾಡ್ತಾ ಇದ್ದೀವಿ ನಾವು. ಆ ದುಡ್ಡು ಇವ್ರು ಕೊಡ್ಬೇಕು, ಕೊಡ್ತಾ ಇಲ್ಲ, ಗುಂಡಿ ಮುಚ್ಚಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಇಲ್ಲಿ ಇದ್ದಂಥ ಕೆಲವು ಕಾಂಗ್ರೆಸ್ ನಾಯಕರು ತಮ್ಮ ಚೇಲಾಗಳನ್ನು ಕಳಿಸಿ ಮಹಾನಗರ ಪಾಲಿಕೆಯವರು ಗುಂಡಿ ದುಡ್ಡು ಯಾಕೆ ಕೊಟ್ಟಿಲ್ಲ? ಬೆಂಗಳೂರಿನಲ್ಲಿ ನಿಮ್ಮ ಮೂಗಿನ ಕೆಳಗೆ ಆಡಳಿತ ನಡೀತಾ ಇದೆ. ಪ್ರತಿಯೊಂದು ಇದರಲ್ಲಿ ತೆಗ್ಗು, ಗುಂಡಿಗಳು.
ಅದನ್ನು ಮುಚ್ಕೊಳ್ಳಿಕ್ಕೆ ಯಾರಿಗೆ ಬೇಕಾದ್ರೆ ಬಾಯಿ ಬಂದಂಗೆ ಮಾತಾಡ್ತೀರಿ ನೀವು. ನಿಮ್ಮ ಹಣಕಾಸು ಸ್ಥಿತಿ ಸರಿ ಇಲ್ಲ, ಭ್ರಷ್ಟಾಚಾರ ತುಂಬಿ ಇದು ನಾನು ಹೇಳಿದ್ದೇನೆ, ಎಲ್ಲ ಕಾಂಗ್ರೆಸ್ ಪಾರ್ಟಿಯವರು ಹೇಳಿದ್ದು, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಅವೈಜ್ಞಾನಿಕವಾಗಿ ಯೋಜನೆಗಳನ್ನು ಜಾರಿಗೊಳಿಸಿದ್ದರ ಪರಿಣಾಮ ಇವತ್ತು ನಮಗೆ ರಸ್ತೆ ಮಾಡ್ಲಿಕ್ಕೆ ದುಡ್ಡಿಲ್ಲ, ಜನ ಚೀತು ಅಂತ ಉಗಿತಾ ಇದ್ದಾರೆ. ನಾವು ಕಾಂಗ್ರೆಸ್ MLAಗಳು ಹೇಳ್ತಾ ಇದ್ದಾರೆ. ನಾಚಿಕೆ ಬರ್ತದೆ ನಿಮಗೆ ಸಿದ್ದರಾಮಯ್ಯನವರೇ? ಒಬ್ಬ ಯುವ ಸಂಸತ್ ಸದಸ್ಯ ಎರಡನೇ ಬಾರಿ, ನೀವು 8 ಬಾರಿ ಆಯ್ಕೆ ಆದವರು, ಒಂದು ಬಾರಿ ನೀವು ಸಂಸತ್ ಲೋಕಸಭೆಗೆ ಆಯ್ಕೆ ಆಗೋ ಯೋಗ್ಯತೆ ಜನ ನಿಮಗೆ ತೋರಿಸ್ತಿಲ್ಲ. ನಿಮ್ಗೆ ನೀವು ಬಾಯಿಗೆ ಬಂದಂಗೆ ನಿಮ್ಗಿಂತ ಜಾಸ್ತಿ ಕೆಟ್ಟದಾಗಿ ಮಾತಾಡೋದು ಬಹುಶಃ ನಿಮ್ಗೆ ಯಾವುದೋ ಗುಂಗಿನೊಳಗೆ ಅಮಾಸಿ ಚಂದ್ರನ್ ನೋಡಿ ಅಂದ್ರೆ ಮಾತಾಡಿರ್ಬೇಕು ನೀವು. ಅಮಾಸಿ ಒಳಗೆ ಚಂದ್ರನ್ ಹುಡುಕ್ಲಿಕ್ಕೆ ಹೋಗಿ ಮಾತಾಡಿರ್ಬೇಕು. ಯಾಕಂದ್ರೆ ನಿಮ್ಮ ಗುಂಗು ಬೇರೆ ಬೇರೆ ಇರ್ತದಲ್ಲ, ನಿಮ್ದು ಏನೇನು ಮಾಡಿರ್ತೀರಿ ನಂಗೆ ಗೊತ್ತಿಲ್ಲ. ಹಗಲು ರಾವತ್ತು ರಾತ್ರಿ ಕನ್ಫ್ಯೂಸ್ ಆಗಿರ್ಬೇಕು ನಿಮ್ಗೆ ಸಿದ್ದರಾಮಯ್ಯನವರು. ಅದಕ್ಕೆ ನೀವು ಹಿಂಗೆ ಬಾಯಿಗೆ ಬಂದಾಗ ಮಾತಾಡಿರಿ, ನಿಮ್ಮ ಒಂದು ಯೋಗ್ಯತೆ ನೋಡ್ಕೊಂಡು ಮಾಡ್ಕರಿ. ಇವತ್ತು ನಮ್ಮ ದೇಶದೊಳಗೆ ಅಟಲ್ ಬಿಹಾರಿ ವಾಜಪೇಯಿ ಇವನ್ ನಮ್ಮ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ತಪ್ಪು ನಿರ್ಣಯ ನೆಹರು ಅವರ ಭಾಗ ಹೇಳಿದ್ರು ಸಹಿತ ಈ ರೀತಿ ಕೀಳು ಭಾಷೆ ಯಾರೂ ಪ್ರಯೋಗ ಮಾಡ್ತಿರಲಿಲ್ಲ. ನಾನು ಇವತ್ತು ಒಂದು ಖುಲಾಸೆ ಮಾಡ್ತಾ ಇದ್ದೇನೆ. ನಮ್ಮವ್ರು ಕೆಲವರು ಸಿದ್ದರಾಮಯ್ಯನವ್ರಿಗೆ ಬೇರೆ ಬೇರೆ ಭಾಷೆ ಬಳಸಿದಾಗ ನಮ್ಮ ಪಾರ್ಟಿ ಮೀಟಿಂಗ್ದಲ್ಲಿ ನಾನು ಹೇಳಿದ್ದೇನೆ, ಈ ರೀತಿ ಭಾಷೆ ನೀವು ಬಳಸಬಾರ್ದು, ಇದು ಒಳ್ಳೇದಲ್ಲ ಅಂತ ಹೇಳಿ ಸಿದ್ದರಾಮಯ್ಯನವ್ರ ಬಗ್ಗೆ. ನಿಮಗೆ ನಾಚಿಕೆ ಬರೋದಿಲ್ಲ ಸಿದ್ದರಾಮಯ್ಯನವರೇ? ಈ ರೀತಿ ಬಾಯಿಗೆ ಬಂದಂಗೆ ಮಾತಾಡ್ತೀರಿ ನೀವು. ಒಂದು ಸಾರ್ವಜನಿಕ ಜೀವನದ ಒಂದು ಸ್ತರ ಮೇಂಟೈನ್ ಮಾಡೋದು ಬೇಡ, ಪಬ್ಲಿಕ್ ಲೈಫದ ಒಂದು ಡೀಸೆನ್ಸಿ ಮೇಂಟೈನ್ ಮಾಡೋದು ಬೇಡ. ನೀವು ಯಾರಿಗೆ ಬೇಕಾದವ್ರಿಗೆ ಏನು ಬೇಕಾದ್ ಮಾತಾಡ್ತೀರಿ? ರಾಷ್ಟ್ರಪತಿಗೆ ಏಕವಚನ, ನಿಮ್ಮ ಕಾಲದೊಳಗೆ ರಾಷ್ಟ್ರಪತಿ ಇದ್ದವ್ರಿಗೆ ಯಾರಾದ್ರೂ ಏಕವಚನ ಒಂದು ಸಿಂಪಲ್, ಅರೆ ಯಾರೋ ಒಬ್ಬನು ಗಣೇಶ ಮೂರ್ತಿ ಮೇಲೆ ಕಲ್ಲು ಹೊಡೆದವನ್ನ ಬುಲ್ಡೋಸರ್ ಹಚ್ಚಿರಿ ಆ ಮಸೀದಿಗೆ ಅಂತ ಹೇಳಿದ್ದಕ್ಕೆ ಅವನು ಒಯ್ದು ಜೈಲಿಗೆ ಹಾಕಿದ್ರಿ. ನೀವು ರಾಷ್ಟ್ರಪತಿಗೆ ಏಕವಚನದಾಗ ಮಾತಾಡ್ತೀರಿ, ನೀವು ಪ್ರಧಾನಮಂತ್ರಿಗೆ ಏಕವಚನದಾಗ ಮಾತಾಡ್ತೀರಿ ನೀವು. ತೇಜಸ್ವಿ ಸೂರ್ಯ ನಿಮಗಿಂತ ಭಾಳ ಜೂನಿಯರ್ ಅವರು ರಾಜಕಾರಣದಾಗ, ಬಾಯಿಗೆ ಬಂದಂಗೆ ಮಾತಾಡ್ತೀರಿ ನೀವು. ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಕ್ಕೆ ಬರ್ತೀನಿ, ನೀವು ಸಾರ್ವಜನಿಕ ಜೀವನದ ಒಂದು ಡೀಸೆನ್ಸಿ ಮೇಂಟೈನ್ ಮಾಡ್ರಿ ನಿಮ್ಗೆ. ಇಲ್ಲಾಂದರೆ ಜನ ನಿಮ್ಗೆ ಆಲ್ರೆಡಿ ಇಡೀ ದೇಶದೊಳಗೆ 3 ಸರ್ತೆ ಆತ ನಿಮ್ಮನ್ನು ಮೂಲಿ ಕೂಡಿಸಿದಾರೆ. 3 ಸರ್ತೆ ಅದಕ್ಕಿಂತ ಮೊದಲು ಇದ್ದದ್ದು ಸಹಿತ ನಿಮ್ಮದು ಅತ್ಯಂತ ಕೆಟ್ಟ ಸಮ್ಮಿಶ್ರ ಸರ್ಕಾರ. ನೀವು 100, 150, 170 ಇರ್ತಿದ್ರಿ, ಉಳಿದವರೆಲ್ಲರಿಗೂ ಜಿ ಜಿ ಅನ್ಕೋತ ಭ್ರಷ್ಟಾಚಾರದ ಪರಮಾವಧಿಯನ್ನು ಮುಟ್ಟಿ ಆಡಳಿತವನ್ನು ನಡೆಸಿದ್ರಿ. ಕಳೆದ ಸಾಧಾರಣ 89ರ ನಂತರ ನಿಮ್ಗೆ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ ಅಡ್ರೆಸ್ ಇಲ್ಲ. UP ಒಳಗೆ ನಿಮ್ಗೆ ಅಡ್ರೆಸ್ ಇಲ್ಲ, ಬಿಹಾರದೊಳಗೆ ನಿಮ್ಗೆ ಅಡ್ರೆಸ್ ಇಲ್ಲ, ಜಾರ್ಖಂಡದೊಳಗೆ ನಿಮ್ಗೆ ಅಡ್ರೆಸ್ ಇಲ್ಲ, ಒಡಿಸ್ಸಾದೊಳಗೆ ನಿಮ್ಗೆ ಅಡ್ರೆಸ್ ಇಲ್ಲ, ತೆಲಂಗಾಣದಾಗ ನಿಮ್ಗೆ ಅಡ್ರೆಸ್ ಇಲ್ಲ, ಆಂಧ್ರ ಪ್ರದೇಶದಾಗ ಝೀರೋ, ತಮಿಳ್ನಾಡದಾಗ DMK ಅಂಗಿ ಹಿಡ್ಕೊಂಡು ಹೋಗ್ಬೇಕು ನೀವು. ಮಹಾರಾಷ್ಟ್ರದಾಗ ನಿಮ್ಮ ಸ್ಥಿತಿ ಏನದ? ಬಾಯಿ ಬಂದಂಗೆ ಮಾತಾಡಿದ್ರೆ ನಿಮ್ಗಿಂತ ಜಾಸ್ತಿ ಮಾತಾಡ್ಲಿಕ್ಕೆ ಬರ್ತದೆ. ಆದ್ರೆ ನಿಮ್ಮಂಗೆ ಏಕವಚನದೊಳಗೆ ನಿಮ್ಮಂಗೆ ಕೆಟ್ಟ ಭಾಷೆಯನ್ನು ಪ್ರಯೋಗ ಮಾಡಿ ಮಾತಾಡಿಸುವಂಥದ್ದು ನಮಗೆ ಅಟಲ್ ಬಿಹಾರಿ ವಾಜಪೇಯಿ, ನರೇಂದ್ರ ಮೋದಿ ಅವರು ಕಲಿಸಿಲ್ಲ. ನೀವು ಸ್ವಲ್ಪ ಡೀಸೆನ್ಸಿ ಮೇಂಟೈನ್ ಮಾಡ್ರಿ ಅಂತ ತಗೊಂಡು ನಾನು ಸ್ಪಷ್ಟವಾಗಿ ನಿಮಗೊಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ ಮಿಸ್ಟರ್ ಸಿದ್ದರಾಮಯ್ಯ.
ಸರ್, ಈಗ ಬಿಹಾರ ಎಲೆಕ್ಷನ್ ಮಹಾಗಠಬಂಧನ ಒಡೆದೋಗಿದೆ
ಸರ್, ಈಗ ಇದು ಯತೀಂದ್ರ ಸರ್, ಯತೀಂದ್ರ ಹೇಳಿಕೆ ನಂತರ ಒಂದಿಷ್ಟು ರಾಜಕೀಯ ಸಂಚಲನ ಉಂಟಾಗಿದೆ. ಅದೊಂದು ತಂತ್ರ ಪ್ರತಿತಂತ್ರ ಸ್ಟಾರ್ಟ್ ಆಗಿದೆ.
ಎಫರ್ಟ್ ಇದು. ಇದರಲ್ಲಿ ಯಾವುದೇ ಪೋಸ್ಟ್ಗಳು ಅನಗತ್ಯವಾಗಿ ವರ್ಷಗಟ್ಟಲೆ ಖಾಲಿ ಇಟ್ಕೊಂಡು ಕೊಡೋ ಪ್ರಶ್ನೆ ಇಲ್ಲ. ಈ ರೀತಿಯಾದಂಥ ಒಂದು ಬದಲಾವಣೆ ನಮ್ಮ ದೇಶದಲ್ಲಿ ಇದು ಸ್ವತಂತ್ರ ಭಾರತದಲ್ಲಿ ಮೊದಲನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಸೊ ಇವತ್ತು 51,000 ಜನಕ್ಕೆ ಕೊಟ್ಟಿದ್ದೀವಿ. ಇಲ್ಲಿ 72 ಜನಕ್ಕೆ ನಾವು ನೇಮಕಾತಿ ಪತ್ರವನ್ನು ಇಲ್ಲೇ ಕೊಟ್ಟಿದ್ದೇವೆ. ಸೊ ಹಾಗಾಗಿ ಇದೊಂದು ಭಾರಿ ಪರಿವರ್ತನೆ ನಮ್ಮ ಯುವಕರಲ್ಲಿ. ಇದರ ಜೊತೆಗೆ ನಾನು ಆರಂಭದಲ್ಲಿ ಹೇಳಿದೆ, ನಮ್ಮ ಕಾಂಗ್ರೆಸ್ ಪಾರ್ಟಿಯವರು, UPAದವರು ಯಾವಾಗಲೂ ಟೀಕೆ ಮಾಡೋದು ಒಂದು ಉದ್ಯೋಗ. ಅವ್ರಿಗೆ ಸ್ವತಃ ಉದ್ಯೋಗ ಇಲ್ಲ ಅಂಥೇಳಿ ಎಲ್ಲರನ್ನೂ ಅವರಿಗೆ ಉದ್ಯೋಗ ಕೊಡುವಕ್ಕಾದ್ರೆ ಜನ, ಅವರು ನಿರುದ್ಯೋಗಿ ಆದರೆ ಅದಕ್ಕೆ ನಾವೇನೂ ಮಾಡೋಕ್ಕಾಗಲ್ಲ. They are politically unemployed. Since they are politically unemployed, they continuously criticise us. ನಮ್ಮನ್ನು ಪ್ರತಿ ಬಾರಿ ಟೀಕೆ ಮಾಡ್ತಾರೆ. ನಮ್ಮ ದೇಶದಲ್ಲಿ ಇನ್ಫ್ಲೇಷನ್ ದರ ಲೋಯೆಸ್ಟ್ ಇದೆ, lowest in the world. Please make my words, mark my words. ಜಗತ್ತಿನಲ್ಲಿಯೇ ಇಂಥ ಒಂದು ಯುದ್ಧಗಳು, ಪೋಸ್ಟ್ ಕೋವಿಡ್ ನಂತರ ಇರುವಂಥ ಒಂದು ಕೆಟ್ಟ ಆರ್ಥಿಕ ಸ್ಥಿತಿ ಜಾಗತಿಕ ಮಟ್ಟದಲ್ಲಿ lowest inflation rate, highest growth ಇರುವುದು ಭಾರತದಲ್ಲಿ. ಲೋಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ರೇಟು ಭಾರತದ ಇತಿಹಾಸದಲ್ಲಿ ಇದು ಮೊದಲನೇ ಬಾರಿಗಿದೆ. 17.5 ಕೋಟಿ ಹೆಚ್ಚು ಕಡಿಮೆ EPFO registration ಆಗಿದ್ದಾವೆ ಕಳೆದ 10 ವರ್ಷದೊಳಗೆ. ಹಾಗಾಗಿ ಮ್ಯಾನುಫ್ಯಾಕ್ಚರಿಂಗು, ಇನ್ಫ್ರಾಸ್ಟ್ರಕ್ಚರ್ ಚಟುವಟಿಕೆಗಳು ಭಾಳ ನಡೀತಿರೋದ್ರಿಂದ ಕೆಲಸಗಳಲ್ಲಿ ಜನರಿಗೆ ಸಿಗ್ತಾ ಇದೆ. ಇನ್ನೂ ಜಾಸ್ತಿ ಸಿಗಬೇಕು ಅನ್ನುವಂಥದ್ದು ಯಾರ್ದಾದರೂ ಅಪೇಕ್ಷೆ ಇದ್ದರೆ ಅದಕ್ಕೆ ನಾನು ಒಪ್ಪಿಕೊಳ್ತೇನೆ. ಆದರೆ ಒಂದು ಅಮೂಲಾಗ್ರವಾದಂಥ ಪರಿವರ್ತನೆ ಬಂದಿದೆ. ಅದಕ್ಕೆ ನಾನು ಪ್ರಧಾನಮಂತ್ರಿಗಳಿಗೆ ಧನ್ಯವಾದ ಹೇಳ್ತೇನೆ. ಮತ್ತು ಇಲ್ಲೇ 72 ಜನಕ್ಕೇನು ನಾವು ಇವತ್ತು ವಿತರಣೆ ಮಾಡಿದ್ದೀವಿ, ಅವರಿಗೂ ಸಹಿತ ನಾನು ಹೃದಯಾಂತರಾಳದ ಧನ್ಯವಾದವನ್ನು ತಲುಪಿಸ್ತೇನೆ.
ಸರ್, ದೇಶದಾದ್ಯಂತ 51,000 ಜನಕ್ಕೆ ಕೊಡ್ತಾ ಇದ್ರಿ.
ಸರ್. ಈಗ ರಾಜ್ಯದಲ್ಲಿ
40 ಇಲ್ಲಿ ಬರೀ 72 ಸಂಖ್ಯೆ ಭಾಳ ಕಡಿಮೆ ಐತೆ ಸರ್.
ನಾನು ಹಂಗೆ ಇರೋದಿಲ್ಲ. ಯಾವ ರಾಜ್ಯದಲ್ಲಿ ಯಾವ ಡಿಪಾರ್ಟ್ಮೆಂಟ್ಗಳು ಇನಿಷಿಯೇಟ್ ತೊಗೊಂಡು ಮಾಡಿರ್ತಾವ. ಈ ಕಳೆದ ಬಾರಿ ಇಲ್ಲಿ ನಮ್ಮಲ್ಲಿ ಜಾಸ್ತಿ ಇತ್ತು.
ಅಲ್ಲಿ ಈ ಬಾರಿ ಯಾಕೆ ಅಂದ್ರೆ ರೈಲ್ವೆದವ್ರು ಬರಲಿಲ್ವಾ ಅಥವಾ ಯಾಕೆ?
ಅಲ್ಲಲ್ಲ, ಅದಕ್ಕೆ ಪ್ರೊಸೆಸ್ಗಳು ಯಾವುದೋ ಡಿಪಾರ್ಟ್ಮೆಂಟ್ ಕಂಪ್ಲೀಟ್ ಆಗಿರೋದಿಲ್ಲ, ಮತ್ತು ಹೋದ ಸಾರಿ ಮಾಡಿದಾಗ ಬೇರೆ ಕಡೆ ಎಲ್ಲೋ ಕಮ್ಮಿ ಬಂದಿರುತ್ತೆ. 72 ಈ ಸೆಂಟರ್ದಲ್ಲಿ, ಬೆಂಗಳೂರಿನಲ್ಲಿ ಜಾಸ್ತಿ ಇದೆ, ಎಕ್ಸಾಕ್ಟ್ ನಂಗೆ ನಂಬರ್ ಗೊತ್ತಿಲ್ಲ, ಬಟ್ ಜಾಸ್ತಿ ಇದೆ. ಮೈಸೂರಿನಲ್ಲೂ ಇದೆ. ಆಲ್ ಪುಟ್ ಟುಗೆದರ್ ಕರ್ನಾಟಕದಲ್ಲಿ ಜಾಸ್ತಿ ಆಗ್ತದೆ. ಸೊ ಡೇ ಬೈ ಡೇ ಇದು ಹೇಗೆ ಹೇಗೆ ಖಾಲಿ ಆಗ್ತದೆ. ಈ ಕರ್ನಾಟಕ ರೈಲ್ವೇದಲ್ಲಿ, ಕರ್ನಾಟಕ ಪೋಸ್ಟಲ್ ಡಿಪಾರ್ಟ್ಮೆಂಟ್ನಲ್ಲಿ, ಕರ್ನಾಟಕ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳೇನಿರ್ತವೆ, CRPF, ಈ ರೀತಿ ಅವ್ರವ್ರು ರಿಕ್ರೂಟ್ಮೆಂಟ್ ಮಾಡ್ಕೊಳ್ಬೇಕಾದ್ರೆ ಕೆಲವು ಸರ್ತಿ ಪ್ರೊಸೆಸ್ ಡಿಲೇ ಆದರೆ ನೆಕ್ಸ್ಟ್ ಟೈಮ್ ಆ್ಯಡ್ ಆಗ್ತದೆ ಅದು. So these are the things.
Sir, ಈಗ ರಾಜ್ಯದಲ್ಲಿ
ಇಲ್ಲಿ ಅಲೋಕೇಶನ್ ಆಗಿದೆ ಸರ್. ಇಲ್ಲಿ ವರ್ಕ್ ಮಾಡೋ
ಈ ಕೋಲ್ ಇಂಡಿಯಾ, FCI
ಅಲ್ಲೆಲ್ಲ ಭಾಳ ಇರುತ್ತೆ. ಇಲ್ಲಿಗೆ ಈಗ ಅಲೋಕೇಟೆಡ್ ಇಲ್ಲಿ ನಮ್ಮ ಡಿವಿಷನ್ ಇದಾವ.
ಇಲ್ಲೇ ನಮ್ಮ ಡಿವಿಷನ್ದಲ್ಲಿ, ಅಂದ್ರೆ ನಮ್ಮ ಈ ಭಾಗದಲ್ಲಿ ಎಷ್ಟು ಜನಕ್ಕೆ ನೌಕರಿ ಸಿಗ್ತದೆ, ಎಲ್ಲೇ ಪೋಸ್ಟ್ಗಳು ಖಾಲಿ ಇತ್ತು, ಅದರ ಆಧಾರದ ಮೇಲೆ ಇರ್ತದೆ.
ಸರ್, ಈಗ ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಬಿಟ್ಟು.